ನಮಸ್ತೆ, ನಾನಿವತ್ತು ಹೆಸರುಬೇಳೆ kachori ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೈದಾ ಹಿಟ್ಟು, ತುಪ್ಪ, ಇಂಗು, ಆಮ್ಚೂರ್ ಪೌಡರ್, ಕಡಲೆ ಹಿಟ್ಟು, ಕಸೂರಿ ಮೇಥಿ, ಕೊತ್ತಂಬರಿ ಕಾಳು, ಜೀರಿಗೆ, ಸೋಂಪು, ಬಡಿಸೊಪ್ಪು ಅಂತೀವಲ್ಲ ಅದು, ಚಿಲ್ಲಿ ಪೌಡರ್, ಗರಂ ಮಸಾಲ, ಹಳದಿ ಪೌಡರ್, ಉಪ್ಪು, ನೆನೆಸಿರುವಂತಹ ಹೆಸರುಬೇಳೆ, ಕರಿಯಲು ಎಣ್ಣೆ. ಈಗ ಮೊದಲಿಗೆ ಹೆಸರುಬೇಳೆನ ಕುದಿಸ್ಕೊಂಡ್ಬಿಡೋಣ. ಮೊದಲು ಹೆಸರುಬೇಳೆ ಹಾಕೊಂಡ್ಬಿಡಿ, ನೀರು ಹಾಕೊಂಡ್ಬಿಡಿ. ನೀವು ಇದನ್ನು ಸಾಲ್ಟ್ ಹಾಕಿ ಕುದಿಸ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕುದಿಸ್ಕೊಳ್ಳಿ, ಎರಡು ಕೂಡ ನಡೆಯುತ್ತೆ. ಕುದಿ ಇಟ್ಕೊಂಡ್ಬಿಡೋಣ. ಇದು ಕುದಿಯೋ ತನಕ ನಾವು ಹಿಟ್ಟು ನಾದ್ಕೊಂಡ್ಬಿಡೋಣ. ಈಗ ಹಿಟ್ಟು ನಾದ್ಕೊಂಡ್ಬಿಡೋಣ. ನಾನು ಇಲ್ಲಿ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಂಡ್ಬಿಡೋಣ. ನಾನಿಲ್ಲಿ ತುಪ್ಪ ಕೂಡ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ಇದನ್ನು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡ್ಬಿಡೋಣ. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ನಾನು ಸ್ವಲ್ಪ ಲಿಡ್ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಇದು ಕೂಡ ಕುದ್ದಿದೆ. ಈಗ ಇದನ್ನು ಸ್ಟವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ನೀರು ತಕ್ಕೊಂಡ್ಬಿಡೋಣ. ತಕ್ಕೊಂಡು ಒಗ್ಗರಣೆ ಇಟ್ಕೊಂಡ್ಬಿಡೋಣ. ಈಗ ನಾವು ಕೊತ್ತಂಬರಿ ಕಾಳನ್ನು ಫ್ರೈ ಮಾಡ್ಕೊಂಡ್ಬಿಡೋಣ. ತುಂಬ ಕೆಂಪು ಮಾಡ್ಕೋಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಕ್ರಷ್ ಮಾಡ್ಕೋಬೇಕಲ್ಲ, ಅದಕ್ಕೆ ಹಾಕ್ಕೊಂಡ್ಬಿಡೋಣ. ಅದಕ್ಕೆ ನೀವು ಸ್ವಲ್ಪ ಹಿಂಗೆ ಮೇಲೆ ಎರಸ್ಕೊಂಬಿಡಿ, ಪೌಡ್ರ್ ಆಗಬಾರ್ದು ಇದು. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು. ಈಗ ಇದು ರೆಡಿಯಾಗಿದೆ. ಮೊದಲಿಗೆ ನಾವು ಎಣ್ಣೆ ಹಾಕ್ಕೊಂಡ್ಬಿಡೋಣ. ನಾನಿಲ್ಲಿ ಸಾಸಿವೆ ಎಣ್ಣೆನ ಉಪಯೋಗ ಮಾಡ್ತಾಯಿದ್ದೀನಿ. ಈಗ ನಾನು ಮೊದಲಿಗೆ ಹಿಂಗೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಜೀರಿಗೆ, ಆಮೇಲೆ ನೀವು ಕ್ರಷ್ ಮಾಡ್ಕೊಂಡಿರ್ತೀರಲ್ಲ ಧನಿಯಾ ಕಾಳು ಹಾಕ್ಕೊಂಬಿಡಿ, ಸೋಂಪು ಕಾಳು ಹಾಕ್ಕೊಂಬಿಡಿ. ಈಗ ನಾನು ಇದಕ್ಕೆ ಹೆಸರುಬೇಳೆ ಹಾಕ್ಕೊಂಡ್ಬಿಡ್ತೀನಿ. ನೀವು ಬೇಕಿದ್ದರೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಬಿಡಿ. ಈಗ ಇದನ್ನು ಫ್ರೈ ಮಾಡ್ಕೊಂಬಿಡಿ. ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಂಬಿಡಿ. ಈಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡಿ. ಕಚೋರಿಗೆ ಸ್ವಲ್ಪ ಮೀಡಿಯಮ್ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಖಾರ ಇದ್ರೂ ಕೂಡ ಚೆನ್ನಾಗಿ ಅನಿಸಲ್ಲ. ಆಮ್ಚೂರ್ ಪೌಡರ್ ಕೂಡ ಹಾಕುತ್ತಾ ಇದ್ದೀನಿ. ಕುದಿ ಇಡುವಾಗ ಸಾಲ್ಟ್ ಹಾಕಿಲ್ಲ, ಈಗ ಸ್ವಲ್ಪ ಸಾಲ್ಟ್ ಹಾಕುತ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕುತ್ತಾ ಇದ್ದೀನಿ. ಈಗ ಹಾಕೊಂಡ್ಬಿಡ್ತೀನಿ ಕಸೂರಿ ಮೇಥಿನ. ನಾನು ಒಗ್ಗರಣೆಯಲ್ಲಿ ಏನು ಹಾಕೋದಿಲ್ಲ. ಮಿಕ್ಸ್ ಮಾಡ್ಕೊಂಬಿಡಿ.
ಈಗ ಇದು ಸ್ವಲ್ಪ ನಿಮಗೆ ನೀರು ನೀರು ಅನ್ನಿಸ್ಬಾರ್ದು ಅಂತ ಹೇಳಿ ನೆಸ್ಗೋಸ್ಕರ ನಾನೇನು ಮಾಡ್ತೀನಿ, ಕಡಲೆ ಹಿಟ್ಟು ಹಾಕೊಂಡ್ಬಿಡ್ತೀನಿ. ಕಡಲೆ ಹಿಟ್ಟು ಇದು ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಹೀರ್ಕೊಂಡ್ಬಿಡುತ್ತೆ. ಒಂದು 2 ಚಮಚ ಹಾಕೊಂಡ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಉದುರುದ್ರಾಗಿ ಇರಬೇಕು. ಈಗ ಇದು ರೆಡಿಯಾಗಿದೆ. ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದು ತಣ್ಣಗಾಗ್ಲಿಕ್ಕೆ ಬಿಡೋಣ. ನೋಡಿ, ಈಗ ಇದು ತಣ್ಣಗಾಗಿದೆ. ಈಗ ನಾವು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡ್ಬಿಡೋಣ. ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು ಇದನ್ನು ಸ್ಟಫಿಂಗ್ ಮಾಡುವಷ್ಟರಲ್ಲಿ ಎಣ್ಣೆ ಕೂಡ ರೆಡಿಯಾಗಿರುತ್ತೆ.
ಈಗ ಎಣ್ಣೆ ಹಾಕ್ಕೊಂಡ್ಬಿಡೋಣ.
ನೀವು ಸಣ್ಣ ಫ್ಲೇಮ್ ಇಟ್ಕೊಂಬಿಡಿ. ಮಾಡುವಷ್ಟರಲ್ಲಿ ಎಣ್ಣೆ ಕೂಡ ಕಾದಿರುತ್ತೆ. ನೋಡಿ, ಈಗ ಹಿಟ್ಟು ಕೂಡ ನೆನೆದಿದೆ ಚೆನ್ನಾಗಿ. ಪೂರಿ ಥರನೇ ಉಳ್ಳೆ ಮಾಡ್ಕೊಂಬಿಡಿ. ತುಂಬ ಸಣ್ಣವೂ ಮಾಡ್ಕೋಬೇಡಿ ಉಳ್ಳೆನ, ಕೈಲೇನೆ ಅಗಲ ಮಾಡ್ಕೊಂಬಿಡಿ. ಈಗ ನಾವು ಒಬ್ಬಟ್ಟಿಗೆಲ್ಲ ಮಾಡ್ಕೋತೀವಲ್ಲ ಅದೇ ರೀತಿ ನಾವು ಇದರಲ್ಲಿ ತುಂಬ್ಕೊಂಬಿಡೋಣ. ಈ ಥರ ತುಂಬಿಕೊಂಡು ಕ್ಲೋಸ್ ಮಾಡ್ಕೊಂಬಿಡಿ. ಈ ಥರ ನೀವು ಒತ್ಕೊಂಡ್ಬಿಡ್ಬೇಕು. ಲಟ್ಸ್ಕೋಬೇಡಿ, ಈ ಥರ ಜಸ್ಟ್ ಮಾಡ್ಕೋಬೇಡಿ. ಜಸ್ಟ್ ಹಿಂಗೆ ಕ್ಲೋಸ್ ಮಾಡಿ ಜಸ್ಟ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಮಾಡ್ಕೊ. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಫ್ರೈ ಮಾಡ್ಕೊಂಡ್ಬಿಡೋಣ. ಎಣ್ಣೆ ಕಾದಿದೆ, ಹಾಕೊಂಡ್ಬಿಡೋಣ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ತಿರುಗಿಸ್ತಾ ಇರಿ. ಹೀಗೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದು. ನೋಡಿ, ಈಗ ಇದು ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ಇದನ್ನು ನಾವು ತಗೊಂಡ್ಬಿಡೋಣ. ನೋಡಿ, ಈ ರೀತಿ ಇದು ಕಲರ್ ಬರಬೇಕಿದು, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಈಗ ಹೆಸರುಬೇಳೆ kachori ರೆಡಿಯಾಗಿದೆ. ಇದನ್ನು ನೀವು ಇಮ್ಲಿ ಚಟ್ನಿ, ಪುದೀನ ಚಟ್ನಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ.